ಏನು ಚಿನ್ನೋದು?
ಬ್ರೆಡ್ ಬಜ್ಜಿ.
ಬ್ರೆಡ್ ಬಜ್ಜಿ. ಯಾರು ಕೊಟ್ರ ಅದನ್ನ?
ಪಾಪ.
ಎಲ್ಲಿಂದ ತೊಗೊಂಬಂದಿರಿ?
ಅದು ಮನಸ್ಕುಲನ ಅಣ್ಣ ತಂದ್ಕೊಟ್ಟ.
ಸ್ಕೂಲಿಗೆ ಹೋಗಿದ್ಲೆ, ಅಲ್ಲಿ ತೊಗೊಂಬಂದೇನ?
ಹ್ಞೂ.
ಐತಿ.
ಹ್ಞೂ. ಮೆಣಸಿನ್ಕಾಯಿ ಮತ್ತು ಬಟಾಟಿ ಅದು ಹಾಕಿರ್ತಾರೆ.
ನೋಡ್ರಿ, ನನ್ನ ಮಗಳು ರೀ ಬ್ರೆಡ್ ಪಕೋಡ ಹ್ಯಾಂಗೆ ಮಾಡೋದು ಹೇಳತ್ತಾಳ್ರಿ. ನೀವು ನೋಡಿ ಟ್ರೈ ಮಾಡಿರಿ ಒಂದ್ಸತಿ. ಅದ್ರಾಗ ಏನೇನು ಹಾಕಿರ್ತಾರೋ ಎಲ್ಲ ಹೇಳತ್ತಾಳ ನೋಡ್ರಿ.
ಮಸಾಲೆ ಅದು ಹಾಕಿ.
ಹಾಂ, ಮಸಾಲೆ ಅದು ಹಾಕಿರ್ತಾರತ್ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ನಾವೀಗ ಮ್ಯಾಲ ಹೊಂಟೀವ್ರಿ ಟೆರೆಸ್ ಮ್ಯಾಲ. ಯಾಕತ್ತಂದ್ರೆ ಇವತ್ತು ಚಂದ ಗಾಳಿ ಬಿಟ್ಟಿತ್ರಿ ಹೊರಗೆ, ಹಾಗಾಗಿ ಮ್ಯಾಲ ಸ್ವಲ್ಪ ಅಡ್ಡಾಡಿ ಬರ್ಬೇಕಂತ ಬರಾತೀವಿ ನೋಡ್ರಿ ನಾವು. ನೋಡ್ರಿ, ಚಂದ ಗಾಳಿ ಬಿಟ್ಟೈತ್ರಿ, ಮಸ್ತ್ ಐತ್ರಿ ಗಾಳಿ ಅಂತೂ. ನನ್ನ ಮಗಳು ಅಡ್ಡಾಡತ್ತಾಳ ನೋಡ್ರಿ ಅಲ್ಲಿ. ಸ್ಕೂಲಿಂದ ಜಲ್ದಿನ ಬಂದಾಳ್ರಿ ಈಕಿ ಇವತ್ತು, 12 ಗಂಟೆಗೆ ಮುಗಿತೈತ್ರಿ. ನೋಡ್ರಿ, ವ್ಯೂ ಹೆಂಗೆ ಕಾಣಿಸ್ತೈತ್ರಿ ಮ್ಯಾಗಿಂದ. ನೋಡ್ರಿ, ಗಾಳಂತೂ ಮಸ್ತ್ ಬಿಟ್ಟಿತ್ತು, ನನಗಂತೂ ಭಾಳ ಇಷ್ಟ ಆತ್ರಿ. ನನ್ನ ಮಗಳು ಇಲ್ಲೇ ಆಡ್ಕೋತ ಕೂತಾಳ ನೋಡ್ರಿ, ತೋರಿಸ್ತೀನಿ ನೋಡ್ರಿ, ಇಲ್ಲೇ ಆಡತ್ತಾಳ್ರಿ. ಏನಂದ್ರೆ ಅವು ಅರ್ಬಿಗೆ ಹಾಕೋ ಕ್ಲಿಪ್ ಇರ್ತಾವೆ ನೋಡ್ರಿ, ಅದ್ರ ತೊಗೊಂಡು ಆಡ್ಕೋತ ಕೂತಾಳ್ರಿ ಆಕಿ. ಆಕಿಗಂತೂ ಏನು ಸಿಕ್ಕರು ಅದ ಆಡ್ಕೋತ ಕೂತ್ ಬಿಡ್ತಾಳ್ರಿ. ಹೋಮ್ವರ್ಕ್ ಇತ್ತು ರೀ, ಹೋಮ್ವರ್ಕ್ ಬರಿಬೇಕಿತ್ತು, ಅದನ್ನು ಬರ್ಕೋತ ಕೂತಾಳ ನೋಡ್ರಿ ಇಲ್ಲಿ. ನೋಡ್ರಿ, ಎಷ್ಟು ಚಂದ ಹೋಮ್ವರ್ಕ್ ಬರೆಯಾಕತ್ತಾಳ್ರಿ ನನ್ನ ಮಗಳು. ಆಕಿಗಂದ್ರೆ ಹೋಮ್ವರ್ಕ್ ಬರೀದಂದ್ರೆ ಇಟ್ಟು ಬ್ಯಾಸರ ಆಗಿರ್ತೈತಿ ರೀ, ಸಾಕು ಸಾಕಾಗಿ ಹೋಗಿರ್ತೈತಿ. ಬರೀ ಅಂದ್ರೆ ಅಳ್ತಾಳ್ರಿ ನನ್ನ ಮಗಳು. ಹೇಳ್ಬೇಕು ರೀ, ಕೂತ್ ಮುಂದೆ ಕೂತು ಹೇಳಿರ ಅಷ್ಟೇ ಬರಿತಾಳ್ರಿ, ಇಲ್ಲಾಂದ್ರೆ ಬಟ್ಟ ಬರೀದಿಲ್ಲ. ಅಟ್ ಮಾಡದಾಳ್ರಿ ಈಕಿ. ನಾವೀಗ ರೀ ಸ್ವಲ್ಪ ಹೊರಗೆ ಹೋಗಿ ಬರೋದೈತ್ರಿ.
ಫ್ರೆಂಡ್ಸ, ನಾವೀಗ ಪೇಟ್ಯಾಗ ಹೊಂಟಿದೀವಿ ರೀ.
ಪ್ಯಾಟ್ಯಾಗ ಕೆಲಸ ಐತ್ರಿ.
ಅಲ್ಲಿ ಸ್ವಲ್ಪ ಸಂತಿ ತೊಗೊಂಬರೋದೈತಿ, ಏನೇನು ತೊಗೊಂಬರ್ತೀವಿ ನೋಡೋಣ ಬರ್ರಿ.
ಸ್ವಲ್ಪ ನನ್ನ ಮಗಳಿಗೆ ಬಟ್ಟೆ ಎಲ್ಲ ಆಗ್ಯಾವ್ರಿ, ಬಟ್ಟೆ ತರೋದೈತಿ.
ಈಗ ನಾವು ರೆಡಿಯಾಗಿ ಹೋಗಾಗ ಮತ್ತೆ ಸಿಗ್ತೇನೆ ರೀ ನಿಮಗೆ.
ಅದಕ್ಕೆ ಈಗ ಅಲ್ಲಿ ಹೋಗುದೈತ್ರಿ ರೆಡಿಯಾಗಿ. ಮತ್ತೆ ರೀ ಸಿಗ್ತೀನಿ ನಿಮಗೆ.
ಬರ್ರಿ ಹೋಗೋಣ.
ನೋಡ್ರಿ, ನಾ ರೆಡಿ ಆಗೀನಿ, ನನ್ನ ಮಗಳು ರೆಡಿ ಆಗತ್ತಾಳ್ರಿ, ತಲೆಗೆ ಕೊಳತ್ತಾಳು. ಕೂದಲ ಉದ್ದು ಬಿಡುದು ಬ್ಯಾಡ ಅಂದ್ರು ಬಿಟ್ಟ ನೋಡ್ರಿ, ತಲೆಗೆ ಕೊಳಕತ್ತಾಳ್ರಿ.
ಫ್ರೆಂಡ್ಸ್, ಈಗ ನಾವು ಹೊಂಟೀವಿ ಪೇಟ್ಯಾಗ. ನಮ್ಮ ಪಪ್ಪ ಬರತಾನ ಈಗ.
ನಮ್ಮ ಮಮ್ಮಿ.
ನಡಿ. ನೋಡ್ರಿ, ನಾವೀಗ ಪೇಟೆಗೆ ಹೊಂಟೀವ್ರಿ. ಅಂದ್ರೆ ನಡ್ಕೋತ ಹೋಗ್ಬೇಕ್ರಿ. ಈಗ ಸ್ಕೂಲಿಗೆ ಹೋಗ್ತೀವಿ, ಅಲ್ಲಿಂದ ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ಕಾರು. ಪ್ಯಾಟಿಗೆ ಬಂದೀವಿ ನೋಡ್ರಿ, ಜಮಖಂಡಿ. ನನ್ನ ಮಗಳಿಗೆ ಸ್ವಲ್ಪ ಅರ್ಬಿ ತೊಗೋದಿತ್ತು ರೀ, ಹಾಗಾಗಿ.
ಈ ಕಡೆ ಬಾ. ನೋಡು, ಮಕ್ಕಳು ಬಟ್ಟೆ ಅಲ್ಲ ಅಲ್ಲಿ. ನೋಡಿ, ಎಷ್ಟು ಚಂದ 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 ಮತ್ತು ಮಾಲಲ್ಲಿ. ಶಾಂತ, ಇಲ್ಲಿ ಬೇರೆ ಅದ ನೋಡ.
ನೋಡ್ರಿ ಫ್ರೆಂಡ್ಸ್, ನೋಡ್ರಿ ಫ್ರೆಂಡ್ಸ್, ಇಷ್ಟೆಲ್ಲ ಅರಿವದಾವು. ಪ್ಯಾಟ್ ಬಂದೀವಿ ನೋಡ್ರಿ ಫ್ರೆಂಡ್ಸ್. ಇಷ್ಟೆಲ್ಲ ಅರಿವಿದಾವು. ಪೇಟೆಗೆ ಒಂದು ಬಂದೀವಿ.
ನೋಡ್ರಿ, ನಾವೀಗ ಒಂದು ಸೆಲ್ಫಿ ಸ್ಟ್ಯಾಂಡ್ ಬೇಕಾಗಿತ್ತು ರೀ ನನಗೆ. ವಿಡಿಯೋ ಮಾಡೋಕೆ ಸ್ಟ್ಯಾಂಡ್ ಇರಲಿಲ್ಲ, ಹಾಗಾಗಿ ಸೆಲ್ಫಿದು ಸ್ಟಿಕ್ ತೊಗೊಳಕ್ಕೆ ಹೋಗಿದ್ದೀವಿ ರೀ. ನೋಡಾತಿದ್ದೀವಿ, ನಮ್ಮ ಮನೆಯವ್ರು ಏನೋ ಕೇಳಾತಿದ್ರು ರೀ ಅವ್ರಿಗೆ. ಅಂದ್ರೆ ಫೋನ್ ಹಾಕಿದಾಗ ಹೆವಿ ಆಗ್ತೈತೆ ಅನ್ನೋದು ಕೇಳತ್ತಾರ ರೀ ಅದಕ್ಕೆ. ಬಟ್ ನಂಗೆ ಯಾಕೋ ಅದು ಅಷ್ಟು ಚಲೋ ಅನ್ನಿಸ್ಲಿಲ್ಲ, ಅದನ್ನೇನು ತೊಗೊಂಬರ್ಲಿಲ್ಲ ರೀ ನಾವು. ಸುಮ್ಮ ಒಂದು ವಿಡಿಯೋ ಮಾಡ್ಕೊಂಡು ಬಂದೆವು ನೋಡಿರಿ. ಕೇಳತ್ತಾರೆ, ನಾ ವಿಡಿಯೋ ಮಾಡ್ಕೊಳತ್ತೀನಿ, ಚಲೋ ಅನಿಸುತ್ತೆ ಅಂತೇಳಿ. ಅಲ್ಲಿಂದ ನಾವು ಅಂದ್ರೆ ನಮ್ಮ ಮನೆಯವ್ರಿಗೆ ಹಿಂದಿನ ದಿನ ಸ್ವಲ್ಪ ಕಿಡ್ನಿ ಸ್ಟೋನಿನ ಪ್ರಾಬ್ಲಮ್ ಆಗಿತ್ತು ರೀ, ಹಾಗಾಗಿ ಎಳ್ನೀರು ಕುಡಿಯಾಕತ್ ಬಂದೀವಿ ನೋಡ್ರಿ. ಇಲ್ಲಿ ನನ್ನ ಮಗಳು ಕುಡಿಯಾತ ನೋಡ್ರಿ ಎಳ್ನೀರು. ಅಮೌಂಟ್ ಪೇ ಮಾಡತ್ತಾರ ರೀ. ಆಮೇಲೆ ನಾವು ನೆಕ್ಸ್ಟ್ ಪಾನಿಪುರಿ ತಿನ್ನಕ್ಕೆ ಹೋದೀವಿ ರೀ. ನನಗೆ ಯಾಕೋ ಪಾನಿಪುರಿ ತಿನ್ನಕ್ಕೆ ಅನಸ್ವಲ್ತಾಗೈತೆ ರೀ, ಹಂಗಾಗಿ ನಮ್ಮ ಮನೆಯವರು ತಿನ್ನಂಗಿಲ್ಲ ರೀ ಯಾವಾಗೂ. ಫಸ್ಟ್ ಟೈಮ್ ನಾವು ಅಲ್ಲ ನಾನು ಅವ್ರು ತಿನ್ನತ್ತೀರ ನೋಡಿರಿ. ತಿನ್ನಲ್ಲ ರೀ ಆಲ್ಮೋಸ್ಟ್. ನಾನು ನನ್ನ ಮಗಳ ಇಬ್ಬರು ಯಾವಾಗ ಹೋದರೂ ಜಾಸ್ತಿ ತಿನ್ನೋದು ಪಾನಿಪುರಿ ತಿಂದು ಬರ್ತೀವಿ. ನಮ್ಮ ಮನೆಯವ್ರು ತಿನ್ನತ್ತಾರ ನೋಡಿರಿ, ತಿನ್ಬಾ ಅನ್ನತ್ತಾರ ರೀ ನನಗೆ. ಇಲ್ಲಿ ನೋಡಿರಿ, ನನ್ನ ಮಗಳು ತಿನ್ನತ್ತಾಳ್ರಿ. ಲಾಸ್ಟಿಗೆ ನಾನು ಒಂದೆರಡು ತಿಂದೇ ಬಿಟ್ಟೆ ನೋಡಿರಿ. ನನಗೆ ನನ್ನ ಮಗಳಿಗೆ ಭಾಳ ಇಷ್ಟ ರೀ ಪಾನಿಪುರಿ ಅಂದ್ರೆ. ವಾರದಾಗ ಒಂದು ಸತಿ ಹೋಗಿರ್ತೀವಿ. ಇಷ್ಟು ತಂಡಿದ್ರು ನನ್ನ ಮಗಳಿಗೆ ಐಸ್ ಕ್ರೀಮ್ ಬೇಕಂತ ಹಠ ಮಾಡಾಕತ್ತೀಳ್ರಿ. ಹಂಗೆ ಐಸ್ ಕ್ರೀಮ್ ತೊಗೊಂಡು ತಿಂದಳ್ರಿ ಆಕೆ. ಐಸ್ ಕ್ರೀಮ್ ತಿನ್ನತ್ತಿಳು. ನಾನು ನಮ್ಮ ಮನೆಯವರು ದಾಬೇಲಿ ತೊಗೊಂಡೀವಿ ರೀ. ದಾಬೇಲಿ ತಿಂದು ಮನೆಗೆ ಬಂದೀವಿ ರೀ ನಾವು. ನಮ್ಮ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಹಿಂಗೆ ವಿಡಿಯೋ ಹಾಕ್ತೀವಿ. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೋರಿ. Thank you. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಬಾಯ್.